ಚೀಟಿ ರವಿ ಗ್ಯಾಂಗು ಒಂದಷ್ಟು ಜನ ಫೋನ್ ಮಾಡಿದ್ರು. ಫೋನ್ ಮಾಡ್ಬಿಟ್ಟು ಒಕ್ಕಲಿಗರು ಅಂತ ಹೇಳ್ಬಾರ್ದಂತೆ. ಯಾವ ಲ್ಯಾಂಗ್ವೇಜಲ್ಲಿ ಹೇಳಿದ್ರು ಅದೇ ಲ್ಯಾಂಗ್ವೇಜಲ್ಲಿ ಖಾರವಾಗಿ ಕೊಟ್ಟಿದ್ದೀನಿ. ಏಯ್ ಸಿಟಿ ರವಿ, ನನ್ನ ನಂಬರ್ ತಗೊಳ್ಳಲ್ಲ, ತಗೊಂಡು ಫೋನ್ ಮಾಡ ಬೇಕಾರೆ. ಆ ನಾಯಿ ನೀನು ಯಾವ ಟಾಮಿಗಳಿಗೆ ಹೇಳಿದ್ದೋ ಆ ಟಾಮಿಗಳೆಲ್ಲ ಟಾಮಿಗಳಿಗೆ ಯಾಕೆ ಹೇಳ್ತೀಯ? ನಮ್ಮ ಹತ್ರ ಒಂದು ಟಾಮಿ ಅವೆ. ನಾವು ಯಾವ ನಮ್ಮ ಟಾಮಿನೂ ನನ್ನ ಪರವಾಗಿ ಮಾತಾಡು ಅಂತ ಎಲ್ಲೂ ಹೇಳಲ್ಲ, ನಾನೇ ಮಾತಾಡ್ತೀನಿ. ಸಿ ಟಿ ರವಿ ಅವನ ಟಾಮಿಗಳಿಗೆ ಹೇಳವನೆ. ಅವನ ಟಾಮಿಗಳು ಒಂದಷ್ಟು ಜನ ಫೋನ್ ಮಾಡಿತ್ತು. ನೆನ್ನೆ ಅವನ ಟಾಮಿ ಹಾಸನದಿಂದ ಫೋನ್ ಮಾಡಿತ್ತು, ನಮ್ಮ ಚೀಟಿ ರವಿಗೆ ಅಂದ್ರೆ ಸರಿ ಇಲ್ಲ ಅಂತ. ಅಲ್ಲ ಕಣಲೇ, ಆ ಚೀಟಿ ರವಿ ಒಬ್ಬನೇ ಅಲ್ಲ, ಯಾರೇ ಆಗಿರ್ಲಿ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ವಿಚಾರವಾಗಿ ಸನ್ನಡತೆ ಇಲ್ಲದೆ ವಿರುದ್ಧವಾಗಿ ನಡ್ಕೊಂಡ್ರೆ ನಿಮಗೆ ಏನ್ ರಿಪೇರಿ ಆಗಬೇಕು ಅದು ರಿಪೇರಿ ಆಗುತ್ತೆ ಅಂತ ಸರಿಯಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದೇವೆ. ಸಿ ಟಿ ರವಿ ಟಾಮಿಗಳು ಒಂದಷ್ಟು ಬೆಳಗ್ಗೆ ಒಂದಷ್ಟು ಟಾಮಿಗಳು ಫೋನ್ ಮಾಡಿತ್ತು. ಚಿಕ್ಕಮಂಗ್ಳೂರಿಂದ ಫೋನ್ ಮಾಡ್ತಾ ಇದೀವಿ, ನಮ್ ಚೀಟಿ ರವಿಗೆ ಏನೋ ಅನ್ಬಾರ್ದು ಅಂದ. ಅಂದೇ ಅಂತೀವಲೇ, ಸಿಕ್ಕಿದ್ರೆ ಹೆಣ್ಮಕ್ಳ ವಿಚಾರವಾಗಿ ಒಡೆದೇ ಹೊಡಿತೀವಿ ಅವನಿಗೆ. ಅದೇನ್ ತಪ್ಪಿಸ್ಕೊಳಕ್ ಏನಾಗಲ್ಲ. 1/4 ಕೆಜಿ ಮಾಂಸ ಇಲ್ಲ ಬಾಡಿನಲ್ಲಿ, ಪೋಟ್ಕೊಂಡು ಸಾಯಿಸೋದಂತೆ. ಪೋಟ್ಕೊಂಡು ಬಂದು ಅಸೆಂಬ್ಲಿನಲ್ಲಿ ಮಿನಿಸ್ಟರ್ಗಳನ್ನ, MLAಗಳನ್ನ, ಹೆಣ್ಮಕ್ಳನ್ನ ಬಾಯಿಗೆ ಬಂದಂಗೆ ಮಾತಾಡುತ್ತಂತೆ. ಇಂಥ ಸಂಸ್ಕಾರ ಇಲ್ಲದಂತ ವ್ಯಕ್ತಿಗಳನ್ನ ಸ್ಪೀಕರು ಪರ್ಮನೆಂಟ್ ಆಗಿ ವಜಾ ಮಾಡಬೇಕು. MLC ಅಲ್ಲ ಅವನು, ವೈಸ್ ಚೇರ್ಮನ್ ಬರ್ತದ ಅನ್ಸ್ತದೆ, ವಜಾ ಮಾಡಬೇಕು. ಇಂಥ ಕುಲ್ಗ, ಇಂಥ ನಾಲ್ಗೆ ಮೇಲೆ ಕಂಟ್ರೋಲ್ ಇಲ್ಲದೆ ಕುಡಿದು ಬಾಯಿನ ಹೆಂಗಂದ್ರೆ ಹಂಗೆ ಬಿಡೋ ಅಂತ ಇಂಥ ಸಿ ಟಿ ರವಿಗಳನ್ನ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಇಂಥ ರವಿ ಅಂತವ್ರು, ಯಡಿಯೂರಪ್ಪನಂತವ್ರು, ಆ ಪ್ರಜ್ವಲ್ ರೇವಣ್ಣ ಅಂತವ್ರು, ರಮೇಶ್ ಜಾರಕಿಹೊಳಿ ಅಂತರ ಈ ದುಷ್ಟರ ಅಂತ್ಯ ಆಗ್ಲಿ. ಎಸ್ಪೆಷಲಿ ಹೆಣ್ಣು ನಿಂದಕರು, ಹೆಣ್ಣನ್ನ ಮಂಚದ ಮೇಲೆ ಬಳಸ್ಕೊಂಡಂತವ್ರು ಯಾವನೇ ಆಗಿರ್ಬೋದು, ಅದು ರಾಜಕೀಯದಲ್ಲಿ ಆಗಿರ್ಲಿ, ಫಿಲಂ ಇಂಡಸ್ಟ್ರಿಲಿ ಆಗಿರ್ಲಿ, ಎಲ್ಲೇ ಆಗಿರ್ಲಿ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಗೌರವಯುತವಾಗಿ ನಡ್ಕೊಳ್ಬೇಕು. ಒಬ್ಬ ಹೆಣ್ಮಗಳನ್ನ ಸಲೀಸು ಅಂದಮೇಲೆ ಜೀರ್ಣ ಮಾಡ್ಕೊಳದಿದೆಯಲ್ಲ, ಹೆಂಗ್ ಮಾಂಜ ಕೊಟ್ರಿ ಅವನಿಗೆ? ಒಬ್ಬ ಸಿ ಟಿ ರವಿಗೆ ಹೆಂಗ್ ಮಾಂಜ ಕೊಟ್ರಿ? ನನಗೆ ಬೇಜಾರೇನು ಅಂತಂದ್ರೆ, ಹೆಣ್ಮಕ್ಳು ಧ್ವನಿ ಎತ್ತಬೇಕಾಗಿತ್ತು. ಕರ್ನಾಟಕದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಯಾವನೊಬ್ಬ ಕುಡ್ಕ ಆ ಮಾತನ್ನ ಅಂದಾಗ ಹೆಣ್ಣು ಮಕ್ಕಳು ಧ್ವನಿ ಎತ್ತಬೇಕಾಗಿತ್ತು ಅನ್ನೋದು. ಅಫ್ಕೋರ್ಸ್ ಕಾಂಗ್ರೆಸ್ ಪಕ್ಷದಿಂದ ಪ್ರೊಟೆಸ್ಟ್ ಎಲ್ಲ ಮಾಡಿದಿರ. ಸಾಮೂಹಿಕವಾಗಿ ಹೆಣ್ಣು ಮಕ್ಕಳು ಈ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು. ಅಲೇ ಸಿಟಿ ಲಕ್ಷ್ಮೀ ಹೆಬ್ಬಾಳ್ಕರು ನನಗೆ ಒಂಥರ ಅತ್ತಿಗೆ ಇದ್ದಂಗೆ. ಮಗನೇ, ನಮ್ಮ ಅತ್ತಿಗೆ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ನಿನಗೆ ಹೇಳಿದ್ದನ್ನ ಮಾಡಿ ತೋರ್ಸೇ ತೋರಿಸ್ತೀನಿ. ಏಯ್ ಸಿಟಿ, ಚಿಕ್ಕಮಂಗ್ಳೂರಲ್ಲಿ ಚೆನ್ನಾಗಿದ್ರೆ ಸರಿ, ಶಾಂತಿಗೆ, ಸೌಹಾರ್ದತೆಗೆ, ಟೂರಿಸಂಗೆ ಚಿಕ್ಕಮಂಗ್ಳೂರು ಹೆಸರುವಾಸಿ. ಕೆಮ್ಮಣ್ಗುಂಡಿ, ಚಿಕ್ಕಮಂಗ್ಳೂರು, ಆ ಜಾಗದಲ್ಲಿ ಹುಟ್ಟಿ ಒಳ್ಳೆ ಉಣ್ಣುಡ್ದಂಗ್ ಹುಟ್ಟಿದ್ಯಲ್ಲ ಲೇ. ಟಾಮಿಗಳ ಕೈಲೆಲ್ಲ ಫೋನ್ ಮಾಡಿಸ್ತಾ ಇದ್ಯಾ? ಯಾಕೆ ನೀನೇ ಮಾಡೋ? ಯಾಕೆ ಮೀಟ್ರ್ ಇಲ್ವಾ ನಿನ್ಗೆ? ಏಯ್ ಸಿಟಿ ಕುಡ್ಕ, ಕುಡ್ಕಾನೆ ನೀನು. ಕುಡ್ದ್ಬಿಟ್ಟೆ ಅಲ್ಲ ಇಬ್ಬರನ್ನ ಸಾಯಿಸಿದ್ ನೀನು ಗಾಡಿನಾಗ. ಕುಡ್ಕ, ಕುಡ್ಕೊಂಡ್ ತಗೊಂಬಂದು ಇಂಥ ಕುಡ್ಕನ್ನೆಲ್ಲ ಸದ್ಯ ನಾನ್ ಯಾರನ್ನೋ ಕೇಳ್ಪಟ್ಟೆ, ಇವ್ರು MLC ಅಲ್ಲಂತೆ, ಮುಂದೆ CM candidate ಅಂತೆ. ಹೆಣ್ಮಕ್ಳೆಲ್ಲ ಕರ್ನಾಟಕ ಬಿಟ್ಟು ಓಡೋಬೇಕಷ್ಟೇ. ಇವನ ಈ ಚಾಂಡಾಳ್ನೇನಾದ್ರು CM ಆದ್ರೆ. ಒಂದು ಸೆಷನ್ ಅಲ್ಲಿ ದೇವಸ್ಥಾನದಲ್ಲಿ ಸೆಷನ್, ವಿಧಾನಸೌಧ ಒಂಥರ ದೇವಸ್ಥಾನ ಇದ್ದಂಗೆ. ನಾವು ನಂಬಿಕೆ ಇಟ್ಟು ಓಟ್ ಹಾಕಿ ಗೆಲ್ಸಿ ಆ ವಿಧಾನಸೌಧಕ್ಕೆ ನಮ್ಮ ಕರ್ನಾಟಕವನ್ನ ಆಡಳಿತ ನಡೆಸಲಿ ಅಂತ. ಅಲ್ಲ, ನಿಜ ನಿಜ ನಿಜ. ಇವರು ಬಿಜೆಪಿಯವರು ಮಂತ್ರಿಗಳು ಚೆನ್ನಾಗಿ ಹೇಳ್ತಾರೆ, ಆದ್ರೆ ಭಾರತ್ ಮಾತಾ ಕಿ ಜೈ ಅನ್ನೋದು, ಇಲ್ಲಿ ಬಂದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ವೇಶ್ಯೆ ಅನ್ನೋದು, ಎಲ್ಲಿಂದ ಎಲ್ಲಿಗ್ರಿ ಮ್ಯಾಚು? ಭಾರತ್ ಮಾತಾ ಕಿ ಜೈ ಅನ್ನೋದು ಅದೇ ನಾಲ್ಗೆ, ಇಲ್ಲಿ ಬಂದು ಬೆಳಗಾವಿ ಸೆಷನ್ ಅಲ್ಲಿ ನಮ್ಮ ಅತ್ತಿಗೆನ, ಏಯ್ ಯಾರು ಅನ್ಕೊಂಡಿದ್ಯಾ? ಆ ಎಮ್ಮ ನನಗೆ ಅತ್ತೆ ಇದ್ದಂಗೆ. ಮಗನೇ, ನೆಕ್ಸ್ಟ್ ಟೈಮ್ ನೀನೇ ಅಲ್ಲ, ಬಿಜೆಪಿಲಿ ಯಾರೇ, ಬಿಜೆಪಿ ಅಲ್ಲ ಯಾರೇ ಆಗಿರ್ಬೋದು, ಒಬ್ಬ ಮಿನಿಸ್ಟರ್ನ ನೀವು ಈ ತರ ಅನ್ಬೇಕಾರೆ ಸಾಮಾನ್ಯ ಜನ ಹೆಣ್ಣು ಮಕ್ಕಳ ಗತಿ ಏನಾಗಬೇಕು? ಯಾಕೆ ಹೆಣ್ಮಕ್ಳು ಯಾಕೆ ಅನ್ಸ್ಕೊಬೇಕು ನಿನ್ ಕೈಯಲ್ಲಿ? ಏಯ್, ಯಾಕೆ ಅನ್ಸ್ಕೊಬೇಕಾ? ಏಯ್ ಚಾಂಡಾಳ, ಎಲ್ಲೋಡೋದೆ? ಇಷ್ಟು ದೊಡ್ಡ ಬ್ಯಾಂಡೇಜ್ ಹಾಕವಣೆ ಮನೆ ಹಾಳ. ಹಾಕೊಂಬಿಡಲಿ, ಕೆಳಗೊಂದು ಬ್ಯಾಂಡೇಜ್ ಹಾಕೊಂಬಿಡು, ಮೇಲೆಲ್ಲ ಇಲ್ಲಿ ಕೆಳಗೊಂದು ಹಾಕೊಂಬಿಡು ಬ್ಯಾಂಡೇಜು, ಹಾಕೊಂಡ್ ಕಟ್ಕೊಂಬಿಡು ಹಂಗೆ. ನಿನಗೆ ನನ್ನ ಲ್ಯಾಂಗ್ವೇಜ್ ಸರಿ. ಯಾಕೆ ಅಂತಂದ್ರೆ we don't care for complaint, we don't care for FIR, we don't care for jail. ನಿಮ್ಮ ಲೇ ಚೀಟಿ, ನಿಮ್ಮ ಅಶೋಕ್ನವನಲ್ಲ, ಅವನೇ ನನ್ನ ಫಸ್ಟ್ ಜೈಲಿಗೆ ಕಳ್ಸಿದ್ದು. ಈಗ ಜೈಲ್ ಹೆಂಗಾಗ್ಬಿಟ್ಟಿದೆ ನನ್ನ ಮಕ್ಕಳ, ನೀವು ಕಳ್ಸಿ ಕಳ್ಸಿ ಜೈಲ್ ಒಂಥರ ಬಿಗ್ ಬಾಸ್ ಆಗ್ಬಿಟ್ಟಿದೆ ನನ್ಗೂನು. FIR, complaint, ಜೈಲು ಏನು ಇಂಪ್ಯಾಕ್ಟ್ ಇಲ್ಲ. ಮಾನ ಅವಮಾನ ನಿಮ್ಮಂತ ದರಿದ್ರ ದರಿದ್ರ ರಾಜಕಾರಣಿಗಳು ಕರ್ನಾಟಕದಲ್ಲಿದ್ದಾಗ ನಾವು ಮಾನ ಮರ್ಯಾದೆ ಬಗ್ಗೆ ಯೋಚನೆ ಮಾಡದೆ ಬಿಟ್ಟು ಬಿಟ್ಟಿದ್ದೀವಿ.
ಮುಖ ನೋಡು, ಮಕ ಇಲ್ದಿರ ಮೆಸೇಜ್ಗಳು. ಮಕ ಇಲ್ದಿರ ಮೆಸೇಜ್ ಹಾಕಾಕ್ತಿರಲ್ಲೇ. ಮಕ ಇಲ್ದಿರ ಮೆಸೇಜ್ ಹಾಕಾಕ್ತೀರ? ಮಕನಾದ್ರೂ ಇಟ್ಕೊಳ್ರ. ಯಾರೋ ಯಾರೋ ಲವ್, ಯಾರೋ ಲವ್ಲಿ ಅಂತ ಆಗ್ತಾವನೆ ಇಲ್ಲಿ. ಮಗನೇ, ಮುಗೀತು ನೀನ್ ಹಣೆ ಬರ. ಒಂದು ಸೆಕೆಂಡ್ ಬ್ಲಾಕ್ ಆಗ್ತೀಯ. ಇಲ್ಲಿ ಕೆಟ್ಟ ಮೆಸೇಜ್ ಹಾಕಿದ್ರೆ ಒಂದು ಸೆಕೆಂಡ್ ನಿಮ್ಮನ್ನ ಯಾಕೆ ಬೈಬೇಕು? ಯಾಕ್ರ ಟಾಮಿ ಎಲ್ಲ ಚೀಟಿ ರವಿ ಟಾಮಿಗಳು. ಅಲ್ಲಿ ಬಂದು ಒಂದು ಕೆಟ್ಟ ಮೆಸೇಜ್ ಹಾಕೋದು ಇಷ್ಟನಾ ನಿಮ್ ಯೋಗ್ಯತೆ? ಚೀಟಿಗೆ ಎತ್ತೆತ್ತಿ ಹೋಗದ್ನಲ್ಲ, ಚೀಟಿ ರವಿನ ಎತ್ತೆತ್ತಿ ಹೋಗದ. ಯಡಿಯೂರಪ್ಪನು ಈ ಏಜಲ್ಲಿ ಏನ್ ಇದ ರಾಕ್ಷಸತನ ಇದ? ಅವನ್ ಬೆಳಗಾಮನು ರಮೇಶ್ ಜಾರಕಿಹೊಳಿ ಯಾರೋ ಸಹಾಯ ಕೇಳ್ಕೊಂಬಂದ್ರೆ ರೂಮಿಗೆ ಕರ್ಕೊಂಡೋಗಿ ಮಜಾ ಮಾಡ್ತಾನೆ. ಅದು ದೊಡ್ಡ ಸಿಡಿ ಪ್ರಕರಣ ಆಗುತ್ತೆ. ಏನ್ ಹೇಳ್ಬೇಕು ಇವ್ರಗ? ಜನಪ್ರತಿನಿಧಿಗಳಂತ ಇವರೆಲ್ಲ ಬ್ಲೂ ಬಾಯ್ಸ್ ಆಗ್ಬಿಟ್ಟವ್ರೆ. ಎಲ್ಲರೂ ಅಲ್ಲ, 99% ಎಲ್ಲ ಬ್ಲೂ ಬಾಯ್ಸು. ಜೈ ಭಾರತ ಜನನಿಯ ತನುಜಾತೆ, ಜೈ ಭಾರತ್ ಮಾತಾಕಿ ಜೈ ಅನ್ನೋದು, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬೈಯೋದು. ಅಲ್ಲಿ ಭಾರತ್ ಮಾತಾಕಿ ಜೈ ಅನ್ನೋದು, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಾಯಿಗೆ ಬಂದಂಗ ಮಾತಾಡೋದು. ಏಯ್, ಎರಡು ಒಂದೇ ನಾಲ್ಗೆನೆ ಅಲ್ವೇನ್ರೋ ನಿಮ್ದು? ಅದು ನಾಲ್ಗೆನ ಎಕ್ಕಡನ ಏನಾ ಲೇ? ಆ ಸಾಬರ್ನ ಹಿಡ್ಕೊಳೋದು, ಭಾರತ್ ಮಾತಾకి ಜೈ ಅಂತ ಅವ್ರನ್ನ ಹೊಡೆಯೋದು. ಅವ್ರು ಭಾರತ್ ಮಾತಾకి ಜೈ ಹೇಳಲ್ಲ, ಇವ್ರು ಬಿಡಲ್ಲ. ಹೊಡೆದು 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 ಅವ್ರನ್ನ ಸಾಯ್ಸಾಕೋದು. ಭಾರತ್ ಮಾತಾಕಿ ಜೈ ಹೇಳ್ಸಕ್ಕೋಸ್ಕರ ಎಷ್ಟೋ ಜನ ಸಾಯ್ಸಾಕ್ಬಿಟ್ಟಾರ ಇವರು. ಭಾರತ್ ಮಾತಾಕಿ ಜೈ ಅನ್ನೋದು ಹೆಣ್ಮಕ್ಳನ್ನ ಇಲ್ಲಿ ಬಂದು ಒಂದು ಹೆಣ್ಮಗಳನ್ನ, ಒಂದು ಮಿನಿಸ್ಟರ್ನ ಅವ್ಯಾಚ್ಯ ಶಬ್ದಗಳಿಂದ ನಿನ್ಸೋದು. ಯಾರೋ ಸಂಸ್ಕಾರ ಕಲ್ಸಿದ್ ನಿಮ್ಗೆ ಲೇ? ಸಂಸ್ಕಾರ ಐತೇನ್ರ ನಿಮ್ಗೆ? ಚಾಂಡಾಳ್ರ? ಬರೀ ಚಾಂಡಾಳ್ರೆ ತುಂಬವ್ರೆ ಈ ಬಿಜೆಪಿ ತುಂಬಾ. ಯಾರೋ ನಿಮ್ಗೆಲ್ಲ ಬಾಸು? ಅವನ ಚಾಯ್ವಲ್ಲ ಅಥವಾ ಅವನ್ ಜೈನ? ಆಹಾ, ನೀವು ನಿಮ್ ಪಕ್ಷ, ನೀವು ಮಾಡೋ ಹಲ್ಕ ಕೆಲ್ಸ, ಹೆಣ್ಮಕ್ಳ ಬಗ್ಗೆ ನೀವು ನಡ್ಕೊಳೋ ರೀತಿ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಿನಿಸ್ಟ್ರು ಮುಂದೊಂದ್ ದಿವಸ ಡೆಪ್ಯೂಟಿ ಸಿಎಂ, ಸಿಎಂ ಆಗ್ತಾಳೆ. ಯಾಕಂದ್ರೆ ತಮಿಳ್ನಾಡಲ್ಲಿ ಇದೇ ಜಯಲಲಿತಾಗೆ ಸೀರೆ ಬಿಚ್ಚಾಕಿದ್ರು ವಿರೋಧ ಪಕ್ಷದವರು, ಅದೇ ಜಾಗದಲ್ಲಿ ಸಿಎಂ ಆದ್ಲು. ಈ ಅಮ್ಮನ್ಗೂ ಅಷ್ಟೇನೆ, ನಮ್ಮ ಅತ್ತೆಗ ಬೈಕ್ ಬಂದಾಗ ಮಾತಾಡಿತಾರ. ಒಂದಲ್ಲ ಒಂದ್ ದಿವಸ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಕರ್ನಾಟಕದಲ್ಲಿ ಸಿಎಂ ಆಗ್ತಾಳೆ, ಬರ್ದಿಟ್ಕೊಳ್ರಿ. ಇದು ನನ್ನ ಭವಿಷ್ಯವಾಣಿ. ಖಂಡಿತವಾಗಿ ಕರ್ನಾಟಕದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಆಗಬೇಕು. ಯಾವ ಜಾಗದಲ್ಲಿ ನೀವು ಹೆಣ್ಮಕ್ಳನ್ನ ಅವಮಾನ ಮಾಡ್ತೀರೋ ಅದೇ ಜಾಗದಲ್ಲಿ, ಅದೇ ರಾಜ್ಯದಲ್ಲಿ, ಅದೇ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಯಾಗಿ ಥೂಕ್ ಅಂತ ನಿಮ್ಗೆ ಉಗಿತಾರೆ. ಉಗಿಸ್ಕೊಳ್ಳಿ, ಆ ದಿನನೂ ದೂರ ಏನಿಲ್ಲ.
ಟಾಮಿಗಳು 2-2 ರೂಪಾಯಿ ಟಾಮಿಗಳು ಅಲ್ಲಿ ಹಾಕರೆ ಏನು ಪ್ರಯೋಜನ ಇಲ್ಲ. ಬ್ಲಾಕು ಡೆಲೀಟು ನಿಮ್ ಯೋಗ್ಯತೆ. ಒಂದು ಬ್ಲಾಕು, ಒಂದು ಡೆಲೀಟು. ಅಷ್ಟಕ್ಕೋಸ್ಕರ ಯಾಕೆ ಹಾಕ್ತೀರಾ? ಬ್ಲಾಕ್ ಮಾಡ್ಕೊಬೇಕು ಅಂದ್ರೆ ಕೆಟ್ಟ ಮೆಸೇಜ್ ಹಾಕೊಳ್ಳಿ, ನನಗೇನು ಸಮಸ್ಯೆ ಇಲ್ಲ. ಬ್ಯಾಕ್ ಎಂಡ್ ಟೀಮ್ ಐತೆ, ಎಲ್ಲ ಬ್ಲಾಕ್ ಮಾಡಿ ಬಿಸಾಕ್ತಾರೆ. ಏನೇ ಸ್ನೇಹಿತರೆ, ಇದಿಷ್ಟು ವಿಚಾರ ಆಯ್ತು. ಏನು ವರ್ಕೌಟ್ ಆಗಲ್ಲ ಬಿಡು, ಏನು ವರ್ಕೌಟ್ ಆಗಲ್ಲ. ನಾನ್ ನಿಮ್ಮ ಸಿ ಟಿ ರವಿ, ಯಡಿಯೂರಪ್ಪ, ಪ್ರಜ್ವಲ್ ರೇವಣ್ಣ, ಅವನ್ ಪ್ರಜ್ವಲ್ ರೇವಣ್ಣ ದೇವ್ರೇ. ಹಾಸನ ನನ್ನ ಯಾರೋ ಫೋನ್ ಮಾಡಿದ್ದ, ಅಣ್ಣ ನನ್ನ ಹಾಸನ ನಮ್ ಗೌಡ್ರು ಚೀಟಿ ರವಿಗ್ ಬೈದು ಬಿಟ್ಟಿದ್ಯಾ ಅಂತ. ಬೈದೆ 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 ಬೈದೆ, ಅವನ್ ಫೋನೇ ಇಟ್ಬಿಟ್ಟ. ಕೊನೆಗೆ ಕೇಳಿದಿಷ್ಟ ಎಲ್ಲ ಆ ಲೋಪರ್ ಪ್ರಜ್ವಲ್ ಇದನ್ನಲ್ಲ, ಆ ಊರೇನೋ ನಿಂದು ಅಂತಂದ್ರೆ ಹೌದಣ್ಣ ಅಂದೆ. ಬೈದೆ ಬೈದೆ ಬೈದೆ, ಬಾಯಿಗೆ ಬಂದಂಗ್ ಬೈದೆ. ಹೇಳ್ದೆ, ದೇವೇಗೌಡ್ರು ಮೊಮ್ಮಕ್ಕಳು ಮಾಡಬಾರ್ದು ಕೆಲಸ ಎಲ್ಲ ಮಾಡ್ಬಿಟ್ರು. ಅವನ್ ಪ್ರಜ್ವಲ್ಲು, ಅವನು ಸೂರಜ್, ಅಪ್ಪ ಗೌಡ್ರು ಒಟ್ಟು ಗೌಡ್ರು ಅನ್ಕೊಂಡು ಉಣ್ಣುಟ್ದಂಗೆ ಹುಟ್ಟವ್ರೆ. ಕರ್ನಾಟಕದಲ್ಲಿ ಕೆಂಪೇಗೌಡ್ರಿಗೊಂದು ಮರ್ಯಾದೆ ಇತ್ತು. ಇವನು ಪ್ರಜ್ವಲ್, ಇವನು ಸೂರಜ್, ಇವನು ಚೀಟಿ ರವಿ, ಅಬ್ಬಾ ದೇವ್ರೇ ಕಾಪಾಡು. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಒಕ್ಕಲಿಗರ ಹೆಸರಿಗೆ ಉಣ್ಣಿದ್ದಂಗೆ ಇದ್ದೀರಲ್ರೋ. ನಾನು ಒಕ್ಕಲಿಗ ಅಂತ ಹೇಳ್ಕೊಂಡೆ ಬಿಟ್ಬಿಟ್ಟಿದ್ದೀನಿ. ನಿಮ್ಮಂತ ಚಾಂಡಾಳ್ರು ಒಕ್ಕಲಿಗರು ಅಂತ ಹೇಳ್ಕೊಂಡು ಅವನ್ ಬೆಳಗ್ಗೆ ಯಾರೋ ಬಂದು ಫೋನ್ ಮಾಡಿದ್ದ, ಚೀಟಿ ರವಿ ಟಾಮಿ ಅಂತ ಅದು. ಏ ಚೀಟಿ ರವಿ, ನಿನ್ ಟಾಮಿ ಫೋನ್ ಮಾಡಿತ್ತು ಬೆಳಗ್ಗೆ, ಏನ್ ಹೇಳ್ತದೆ ಗೊತ್ತಾ? ನೀನು ಒಕ್ಕಲಿಗರು ಅನ್ಬೇಡ ಅಂತಂದೆ. ಏ ನಿಮ್ಮ ಅಪ್ಪಂದ ಆಸ್ತಿ ಒಕ್ಕಲಿಗರು ಅಂತಂದ್ರೆ ಏ ನಾವ್ ಅಂದಿರ, ನೀನು ಅನ್ನಕತ್ತದೆ. ಏ ಕೆಂಪೇಗೌಡ್ರು ಕೊಡಗೇಳಿ ಇರೋದ್ ನಾನು, ಅರ್ಥ ಆಯ್ತಾ? ನಾವ್ ಹೇಳ್ತೀರ, ನೀವು ಅನ್ನಕತ್ತದ ಒಕ್ಕಲಿಗರು ಅಂತ. ಏನ್ ಕುಮಾರಸ್ವಾಮಿ ಆಸ್ತಿನ ಒಕ್ಕಲಿಗರು? ರೇವಣ್ಣ ಆಸ್ತಿನ, ಸಿ ಟಿ ರವಿ ಆಸ್ತಿನ ಒಕ್ಕಲಿಗರು ಅನ್ನೋದು? ಅಥವಾ ಪ್ರಜ್ವಲ್ ರೇವಣ್ಣನ ಆಸ್ತಿನ ಒಕ್ಕಲಿಗರು ಅನ್ನೋದು? ಅಥವಾ ಸೂರಜ್ ರೇವಣ್ಣನ ಆಸ್ತಿನ ಒಕ್ಕಲಿಗರು ಅನ್ನೋದು? ಇಲ್ಲ ಆರ್ ಅಶೋಕ್ ಸ್ವಾಮೀಜಿ ಮೇಲೆ ಕೈ ಇಡ್ತಾನೆ, ನಮ್ಮ ನಿರ್ಮಲಾ ಅಂದ್ರೆ ಸ್ವಾಮೀಜಿ ಮೇಲೆ ಅಶೋಕ್ನು ಆ ಸ್ಟ್ಯಾಚು ಓಪನಿಂಗ್ ಅಲ್ಲಿ ಕೈ ಇಡ್ತಾನೆ. ಆ ಅಶೋಕನ ಆಸ್ತಿನ ಇದು ಒಕ್ಕಲಿಗತನ ಅನ್ನೋದು? ಈತ ಇವನ ಯಾರು ಸಿ ಟಿ ರವಿ ಆಸ್ತಿನ? ಯಾರ ಆಸ್ತಿನಲ್ಲಿ? ಒಕ್ಕಲಿಗರು ಅನ್ನಕ್ಕೆ ಬರೀ ರಾಜಕಾರಣಿಗಳು ಹೇಳ್ಬೇಕಾ? ನಮ್ಮಂತರು ಒಕ್ಕಲಿಗತನಕ್ಕೆ ನಾವೇನು ಅಲ್ಲ ಅಲ್ವೇನ್ರ? ಇಲ್ಲ ಒಕ್ಕಲಿಗರು ಆಗ್ಬಿಟ್ಟು ಪ್ರಜ್ವಲ್ ತರ ಅದನ್ನ ವಾ ಆವಾಗ ನಾವು ಒಕ್ಕಲಿಗರು ಅಂತ ಹೇಳ್ಕೊಳಕ್ಕಾಗೋದು, ಅಥವಾ ಒಕ್ಕಲಿಗತನಕ್ಕೆ ಒಡೆಯರಾಗೋದು ಅಲ್ವೇನಾ? ಅಲ್ವೇನಲ್ಲಿ?
ಒಕ್ಕಲಿಗರಾಗ್ಬಿಟ್ಟು ಕುಮಾರಸ್ವಾಮಿ ತರ ಅನಿತಕ್ನಿದ್ರು ರಾಧಿಕಕ್ಕನ ಹತ್ರ ಮದುವೆ ಮಾಡ್ಕೊಂಡು ಒಂದ್ ಮಗು ಎತ್ಕೊಡ್ಬೇಕಾ? ಆವಾಗ್ಲೇನಾ ಒಕ್ಕಲಿಗರು ಓನರ್ ನಾವು? ಆವಾಗ್ಲೇನಲ್ಲಿ ಆವಾಗ್ಲೇನಾ ಒಕ್ಕಲಿಗರು ಓನರು? ಇಲ್ಲ ಜಗ್ಗೇಶ್ ತರ ಸತ್ತಿರೋರ್ನು ಬಿಡ್ದಿರ ಕಾಡೋ ಅಂತ ಜಗ್ಗೇಶ್ ಆಗ್ಬೇಕಾ? ಆವಾಗ್ಲೇನಾ ಒಕ್ಕಲಿಗರು? ಇಲ್ಲ ಅಂದ್ರೆ ಒಕ್ಕಲಿಗರಲ್ಲ ನಾವು, ಅಲ್ವೇನಾ? ಅಲ್ವಾ? ಇಲ್ಲ ಪ್ರಜ್ವಲ್ ರೇವಣ್ಣನ್ ತರ ನಾನು ಪ್ರಧಾನಿ ಮೊಮ್ಮಗ, ಮಿನಿಸ್ಟರ್ ಮಗ, 3000 ಜನ ಬಿಡಿಲ್ಲ, ಅವನ್ ತರ ಏನಾದ್ರು ಮಾಡಿದ್ರೆ ಅವಾಗ ಒಕ್ಕಲಿಗ ಅಂತ ಹೇಳ್ಕೊಂಬೇಕಾ? ಒಕ್ಕಲಿಗ ಅನ್ನೋ ಹೆಸರಿಗೆ ಉಣ್ಣಲ್ವೇನ್ರ ನೀವೆಲ್ಲ? ಉಣ್ಣಲ್ವೇನಲ್ಲಿ? ಉಣ್ಣಲ್ವಾ ನೀವು ಒಕ್ಕಲಿಗರನ್ನ ಹೆಸರಲ್ಲಿ? ನೀವೆಲ್ಲ ಒಕ್ಕಲಿಗರ? ಕೆಂಪೇಗೌಡರು ಒಕ್ಕಲಿಗರು. ಯಾಕೆ ಅಂತಂದ್ರೆ ಅವರು ಜಾತಿ ಧರ್ಮ ಭೇದ ಭಾವವಿಲ್ಲದೆ ತರಕ್ಪೇಟೆ, ತಿಗಳರಪೇಟೆ, ಬಿನ್ನಿಪೇಟೆ, ಅಕ್ಕಿಪೇಟೆ ಪೇಟೆಗಳನ್ನ ಕಟ್ಟಿದ್ರು. ಸೆಕ್ಯುಲರ್ ಮೈಂಡ್ ಸೆಟ್ಟು ಕೆಂಪೇಗೌಡರು. ಜಾತಿ ಧರ್ಮಗಳ ಭೇದವಿರ್ಲಿಲ್ಲ ಕೆಂಪೇಗೌಡರಿಗೆ. ಪಾಳ್ಯಗಾರರು ಬೆಂಗಳೂರನ್ನ ಕಟ್ಟಿದ್ರು. ಒಮ್ಮೆ ಕೆರೆ ಕೋಡಿ ಒಡೆದೋಗ್ತಾ ಇತ್ತಂತೆ, ಬಲಿ ಕೊಟ್ರೆ ನಿಲ್ಲುತ್ತೆ ಅಂದಿದ್ದಕ್ಕೆ ಸ್ವಂತ ಕೆಂಪೇಗೌಡ್ರ ಸೊಸೆ ಅಲ್ಲಿ ಹೋಗಿ ಆರದ ಮೇಲೆ ಆ ಕಟ್ಟೆ ನಿಲ್ತಂತೆ. ಅಂತ ವೀರ ಪಾಳ್ಯಗಾರರ ವಂಶ ಕಣಲೇ ಕೆಂಪೇಗೌಡರು. ಪ್ರಜ್ವಲ್ ರೇವಣ್ಣನ್ ತರ ಸಿಕ್ ಸಿಕ್ದವ್ರಿಗೆಲ್ಲ ಅತ್ಯಾಚಾರ ಮಾಡ್ಲಿಲ್ಲ ಕೆಂಪೇಗೌಡರು. ಜಗ್ಗೇಶ್ ತರ ಸತ್ತಿರೋ ವ್ಯಕ್ತಿನ ಅವಮಾನ ಮಾಡಿಲ್ಲ ಕೆಂಪೇಗೌಡರು. ಅವನು ಒಕ್ಕಲಿಗ. ಕೆಂಪೇಗೌಡರು ಒಕ್ಕಲಿಗರು. ಯಾಕೆ ಒಕ್ಕಲಿಗ ಅಂತಾರೆ ಅಂತಂದ್ರೆ ಭೇದ ಭಾವ ಮಾಡ್ಲಿಲ್ಲ ಒಕ್ಕಲಿಗರು. ಕೆಂಪೇಗೌಡರು ಯಾರಿಗೂ ಭೇದ ಭಾವ ಮಾಡ್ಲಿಲ್ಲ. ಕೆಂಪೇಗೌಡರು ಜಗ್ಗೇಶ್ ತರ ಯಾರಿಗೂ ಅವಮಾನ ಮಾಡಿಲ್ಲ. ಕೆಂಪೇಗೌಡರು ಪ್ರಜ್ವಲ್ ತರ ಸಿಕ್ಕ ಸಿಕ್ಕ ಹೆಣ್ಮಕ್ಕಳ ಜೀವನ ಜೊತೆ ಆಟ ಆಡಿಲ್ಲ. ಕೆಂಪೇಗೌಡರು ಒಂದು ಸಿಟಿನ ಕಟ್ಟಿದ್ರು, ಕಬ್ಜಾ ಮಾಡಿಲ್ಲ. ಕಂಡ್ಕಂಡವ್ರ ಆಸ್ತಿಗಳನ್ನೆಲ್ಲ ಬೆಂಗಳೂರಲ್ಲಿ 100 ಎಕರೆ, ಕರ್ನಾಟಕದಲ್ಲಿ 1000 ಎಕರೆ ಮಾಡಿಲ್ಲ. ಆ ಯಪ್ಪ ಕೊಟ್ಬಿಟ್ಟೋದ. ಬೆಂಗಳೂರನ್ನು ಒಂದು ಮಾಸ್ಟರ್ ಪೀಸ್ ಅನ್ನ ಕೆಂಪೇಗೌಡರು ಕಟ್ಟಿ ಬೆಳೆಸಿ ಕೊಟ್ಬಿಟ್ಟು ಹೋದ್ರು. ಅವನು ಒಕ್ಕಲಿಗ, ಕೆಂಪೇಗೌಡರು ಒಕ್ಕಲಿಗ. ಏಯ್ ಕಳ್ರ ಕಣೋ ನೀವೆಲ್ಲ, ಲೇ ಕಳ್ರ ಕಣೋ ನೀವು. ಕೆಲವ್ರು ಇದ್ದೀರಾ ಒಕ್ಕಲಿಗರ ಅನ್ಕೊಂಡು ಮಾಡಬಾರ್ದು ಮಾಡ್ತೀರಾ. ಪ್ರಜ್ವಲ್ ರೇವಣ್ಣ ಒಕ್ಕಲಿಗನ? ಒಕ್ಕಲಿಗ ಅಂತ ಕರಿಬೇಕಾ ನಾವು ಅವನನ್ನ? ಸೂರಜ್ ರೇವಣ್ಣನ ಒಕ್ಕಲಿಗ ಅಂತ ಕರಿಬೇಕಾ ನಾವು? ರವಿ ಓಟಿ ರವಿನ ಒಕ್ಕಲಿಗ ಅಂತ ಕರಿಬೇಕಾ? ಅಂದ್ರೆ ಇವರೆಲ್ಲ GPA ಹೋಲ್ಡ್ರು ಒಕ್ಕಲಿಗರಿಗೆ. ನಾವೇನು ಹಂಗಾರ? ನಾವೇನ್ರಾ?
ಸೈಕೋನೆ, ಯಾವಾಗ ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ ಸೈಕೋನೆ, ಅರ್ಥ ಮಾಡ್ಕೊ. ಅದೇ ಹೇಳೋದು, when you cannot handle, then you will know what is real Jagadish. ಒಬ್ಬ ರಿಯಲ್ ಜಗದೀಶ್ ಏನು ಅಂತ ಈಗ ನೋಡ್ತೀರಾ. ಬರೀ ಫೇಸ್ಬುಕ್ ಒಂದೇ ಅಂತಲ್ಲ, ಆರ್ಥಿಕವಾಗಿ ಎಷ್ಟು ಸ್ಟ್ರಾಂಗ್ ಆಗಿ ಗುಮ್ಮಕ್ ರೆಡಿ ಇದ್ದೀನಿ ಅನ್ನೋ ಅಂತಂದ್ರೆ, ಏಯ್, ಎಲ್ಲ ಜಿಲ್ಲೆಯಿಂದ ಸಿಎಂ ಆದ್ರ ಕಣಲೇ, ಬೆಂಗಳೂರು ಜಿಲ್ಲೆಯಿಂದ CM candidate, future CM candidate. Do not underestimate. ನನ್ನನ್ನು ಇಗ್ನೋರ್ ಅಂತೂ ಮಾಡೋಕ್ಕಾಗಲ್ಲ ರಾಜಕೀಯದಲ್ಲಿ. ಯಾವುದೇ ಪಕ್ಷದ ಖರೀದಿರ್ಬೋದು, ಇವತ್ತಲ್ಲ ನಾಳೆ ಒಂದು ಪಕ್ಷಕ್ಕೆ ಅಧ್ಯಕ್ಷ ಆಗಿ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಬಂದು ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ತೀನಿ. ಸಿಎಂ, ಫ್ಯೂಚರ್ ಸಿಎಂ ನಾನು. ನಾನು ಓಟಿ ತರ ಪೋಟ್ಕೊಂಡು ಯಾರನ್ನೂ ಸಾಯ್ಸಕ್ ಹೋಗಲ್ಲ, ಅಥವಾ ಓಟಿ ರವಿ ತರ ಪೋಟ್ಕೊಂಡು ಸೆಷನ್ ಅಲ್ಲಿ, ಯಾವ ಸೆಷನ್ ಅಲ್ಲಿ ಜನರ ಕಷ್ಟದ ಬಗ್ಗೆ ಮಾತಾಡ್ಬೇಕು, ಹೆಣ್ಣು ಮಗಳನ್ನ, ಉತ್ತರ ಕರ್ನಾಟಕದ ಒಂದು ಸಮುದಾಯದ ಹೆಣ್ಣು ಮಗಳನ್ನ, ಮಿನಿಸ್ಟರ್ನ ಇವನು ಅವ್ಯಾಚ್ಯ ಶಬ್ದಗಳನ್ನ ಬಳಸ್ತಾನೆ ಅಂತಂದ್ರೆ, ಇವನಿಗೆ ನಾಲ್ಗೆಗೆ ಆ ಕೆರ ಎತ್ಕೊಂಡು ಕಟ್ಟಿಡ್ಬೇಕು ಅವನಿಗೆ. ಕಟ್ಟಿಲ್ಲ ಯಾರೂನು. Today might be your day. ಇವತ್ತು ನಿಮ್ದೇ ದಿವಸ ಅನ್ಕೊಳ್ಳಿ, ನಂದೊಂದ್ ದಿವಸ ಬರುತ್ತೆ ಡೆಫಿನೆಟ್ ಆಗಿ. ಇಷ್ಟೆಲ್ಲ ಹೋರಾಟ ಮಾಡಿ ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಬರೀ ಹೆಸರು ಮಾಡಿಲ್ಲ, ದುಡ್ಡು ಮಾಡಿದ್ದೀನಿ. I have even money power. ದುಡ್ಡು ಇದೆ ಕಣ್ರಲ್ಲಿ. ಮುಂಚೆ ದುಡ್ಡು ಮಾಡ್ತಾ ಇರ್ಲಿಲ್ಲ, ಯಾಕೆ ಅಂತಂದ್ರೆ ಏನಕ್ಕೆ ಬೇಕು ದುಡ್ಡು ಅಂತ. ಬಟ್ ಈಗ ದುಡ್ಡು ಮಾಡ್ತಾ ಇದ್ದೀನಿ. ದುಡ್ಡು ಬೇಜಾನಿದೆ ದುಡ್ಡು. ಒಬ್ಬ ಸಿಎಂ ಕ್ಯಾಂಡಿಡೇಟ್ ಹತ್ರ ಸಿಕ್ಕಾಪಟ್ಟೆ ದುಡ್ಡು ಇರ್ಬೇಕು. ದುಡ್ಡಿದೆ, ದುಡ್ಡು ಮಾಡ್ತಾ ಇದ್ದೀನಿ. ಕೊಬ್ಬಿರೋ ಕಲ್ಲಂಗಡಿ ಹಣ್ಣುಗಳನ್ನ ಸೆಟ್ಲ್ಮೆಂಟ್ ಮಾಡಿ ನಾನು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಪ್ರಾಮಾಣಿಕರಾಗಿರ್ಬೇಕು. ಪ್ರಾಮಾಣಿಕತೆನ ಸಮಾಜದ ಮುಂದೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರಾಮಾಣಿಕತೆ ಅಂತೇನಾದ್ರು ನಾವು ಟೂ ವೀಲರ್ ಓಡಾಡೋದು, ಗನ್ಮನ್ ಇಲ್ದಿರ ಸುತ್ತಾಡೋದು, ಇಂಪೋರ್ಟೆಡ್ ಕಾರ್ ಇಲ್ದಿರ ಯಾವ್ದೋ ಕಿತ್ತೋಗಿರೋ ಸ್ಕಾರ್ಪಿಯೋಲ್ ಓಡಾಡಿದ್ರೆ ಯಾವನು ಮರ್ಯಾದೆ ಕೊಡಲ್ಲ. ನನಗೆ ಗೊತ್ತಾಯ್ತು, ಇವತ್ತು BMW, ಅರ್ಧ ಡಜನ್ BMW, 2 ಡಜನ್ ಗನ್ಮ್ಯಾನು, ಕೋಟ್ಯಾಂತರ ರೂಪಾಯಿ ದುಡ್ಡು, ಸಮಾಜದಲ್ಲಿ ಜನ ಹೆಂಗ್ ಮರ್ಯಾದೆ ಕೊಡ್ತಾರೆ ನನ್ಗೆ ಗೊತ್ತಿದೆ ಇವತ್ತು. ಆ ಕಾಲದಲ್ಲಿ 2 ವರ್ಷದ ಹಿಂದೆ ಒಬ್ಬ ಹೋರಾಟಗಾರನಾಗಿ ಪ್ರತಿಬಿಂಬಿಸಿದಾಗ ಜನ ನಮ್ಮನ್ನ ಹೋರಾಟನ ಒಪ್ಕೊಂಡ್ರು, ಯಾರು ಹೆಲ್ಪ್ ಮಾಡ್ಲಿಲ್ಲ. ಗೊತ್ತಾಯ್ತು, ಸಮಾಜ ಏನಿದ್ರು ಸೇವೆ ಮಾಡಕ್ ಸರಿ, ನಾವು ಬೆಳೆದ್ ನಿಂತ್ಕೊಬೇಕು. ಏಯ್, ಹೆಮ್ಮರವಾಗಿ ಬೆಳೆದ್ ನಿಂತಿದ್ದೀನಿ ಸಾಮಾಜಿಕವಾಗಿ, ಆರ್ಥಿಕವಾಗಿ.
ರಾಜಕೀಯವಾಗಿ ಮಾಹಿತಿ ರಂಗದಲ್ಲಿ ಹೆಮ್ಮರವಾಗಿ ನಿಂತಿದ್ದೀನಲ್ಲೇ. ತಾಕತ್ತಿದ್ರೆ ಮುಟ್ಟಿ ಅಲ್ಲಾಡ್ಸ್ರ, ಅಲ್ಲಾಡ್ಸ್ ನೋಡ್ರಿ, ಗೊತ್ತಾಗುತ್ತೆ ನನ್ನ ಬುಡ ಎಲ್ಲೈತೆ ಅಂತ. ಬರೀ ಇದು ಬಾಡಿ ಕಾಣಿಸ್ತಾ ಐತೆ, ಬುಡ ಎಲ್ಲಿದೆ ಗೊತ್ತಾಗತ್ತೆ ನಿಮ್ಗೆ.